ಒಂದು ದೆವ್ವನ ಕತೆ ನಾನು ಕಣ್ಣಾರೆ ಕಂಡಿದ್ದು ಒಂದು ನೈಜ ಘಟನೆ ನಾನು ನಿಮ್ಮ ಹತ್ರ ಹೇಳ ಬಯಸ್ತೇನೆ. ಅದು ನಾನು ಕಣ್ಣಾರೆ ಕಂಡಿದ್ದು ದೆವ್ವ ಭೂತನ ಕಣ್ಣಾರೆ ಕಂಡಿದ್ದು ಹೇಳಕ್ಕೆ ಇಷ್ಟಪಡ್ತೀನಿ. ಅವತ್ತು 2014ರಲ್ಲಿ ನನಗೆ PUC exam ಇತ್ತು. PUC exam ಹಿಂದ್ಗಡೆ ಒಂದು ತಿಂಗಳ ಹಿಂದೆ ನನಗೆ ಸ್ವಲ್ಪ ಹುಷಾರಿದ್ದಿಲ್ಲ. ನಾನು ಮತ್ತು ನಮ್ಮ ಇಬ್ಬರು ಅಣ್ಣಗಳು, ಸಾರಿ, ನಾನು ಮತ್ತು ನಮ್ಮ ದೊಡ್ಡಣ್ಣ ಮತ್ತು ಮಮ್ಮಿ ರಾತ್ರಿ ಸುಮಾರು ಬೈಕ್ನಲ್ಲಿ ಹೋಗುವಾಗ ಬಿಜಾಪುರ ಗೋಲ್ಗುಮ್ಮಟ ಹತ್ರ ಹುಬ್ಳಿಗೆ ಹೋಮಿಯೋಪತಿ ಹಾಸ್ಪಿಟ್ಲಿಗೆ ಹೋಗುವಾಗ ಅಲ್ಲಿ ಹೋಮಿಯೋಪತಿ ಹಾಸ್ಪಿಟಲ್ ಇತ್ತಲ್ಲ, ನಾವು ಇಲ್ಲಿ ಬಿಜಾಪುರದಿಂದ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಲ್ಲ, ಬಿಜಾಪುರ ರೈಲ್ವೆ ಸ್ಟೇಷನ್ ಹೋಗುವಾಗ ಗಾಡಿ ಮೇಲೆ ನಾನು, ದೊಡ್ಡಣ್ಣ, ನಮ್ಮ ಮಮ್ಮಿ. ದೊಡ್ಡಣ್ಣ ಮುಂದುಗಡೆ ಕೂತ್ಕೊಂಡಿದ್ದಾನೆ, ನಾನು ಹಿಂದ್ಗಡೆ, ಅಮ್ಮ ನಡ್ಬರ್ಕ ಕೂತಿದ್ದಾರೆ. ಬಿಜಾಪುರ ಗೋಲ್ಗುಮ್ಮಟ ಹತ್ರ ದಾಟಿ ಆ ಕಡೆ ರೈಲ್ವೆ ಸ್ಟೇಷನ್ ಹತ್ರ ಬಂದಾಗ ಒಬ್ಬ ಮನುಷ್ಯ ಅರ್ಧ ದೇಹ ಅಸ್ಥಿಪಂಜರ, ಅರ್ಧ ದೇಹ ಮಾನವ ರೂಪ ಇತ್ತು. ಅದು ನಮ್ಮಣ್ಣ ಮತ್ತು ಮಮ್ಮಿಗೆ ಕಾಣಲಿಲ್ಲ, ನನಗೆ ಅಷ್ಟೇ ಕಾಣ್ತಾಯಿದ್ದು. ಆಕೃತಿ ಫಿಗರ್ ಏನು ಕರೀತಾರೆ ಅದು, ಅರ್ಧ ಮಾನವ ರೂಪ, ಅರ್ಧ ದೈವ ಗುಮ್ಮ ರೂಪ ಕಾಣ್ತು. ನನಗೆ ತುಂಬಾ ಭಯ ಆಯಿತು. ಆವಾಗ ರಾತ್ರಿ 1:40 ಸುಮಾರು, 1:40 ಸುಮಾರು ಒಂದು ದೆವ್ವ ನಾನು ನೋಡಿದೆ, ಕಣ್ಣಾರೆ ಕಂಡು ನಾನು. ತುಂಬಾ ಭಯ ಆಗಿತ್ತು. ಅವತ್ತು ಸುಮಾರು 2014ರಲ್ಲಿ ನಡೆದ ಘಟನೆ. ಅವತ್ತು ನಾನು 2:30ಗೆ ರೈಲ್ವೆ ಇತ್ತಲ್ಲ, 1:47ಕ್ಕೆ ಸುಮಾರು ನಾನು ಕಣ್ಣಾರೆ ಕಂಡಿದ್ದೇನೆ. 2:30 ಸುಮಾರಿಗೆ ರೈಲ್ವೆ ಸಿಕ್ತಲ್ಲ, ಅವಾಗ ಬಿಜಾಪುರದಿಂದ ಹುಬ್ಳಿಗೆ ಹೋಗಿದ್ವು ಅಂತ ಹೇಳ್ಬೋದು. 9:30, ಮುಂಜಾನೆ 9:30 ರೀಚ್ ಆಗಿದ್ವು. ಮುಂಜಾನೆ 9:30 ಹುಬ್ಳಿ ತಲುಪಿದ್ವು ಅಂತ ಹೇಳ್ಬೋದು. ನಾ ಕಣ್ಣಾರೆ ಕಂಡಿನ, ಅರ್ಧ ದೇಹ ಮನುಷ್ಯ, ಅರ್ಧ ದೇಹ ಅಸ್ಥಿಪಂಜರ ಥರ ಇತ್ತು. ಮತ್ತು ಕೈಯಲ್ಲಿ ಸುಟ್ಕೇಸ್ ಇಟ್ಕೊಂಡಿದ್ದು, ಅರ್ಧ ದೇಹ ಮಾನವ ರೂಪ, ಅರ್ಧ ದೇಹ ಅಸ್ಥಿಪಂಜರ ರೂಪ ಇತ್ತು. ತುಂಬಾ ಭಯ ಇತ್ತು.
ಮತ್ತು 2007ರೊಳಗೆ ನಮ್ಮ ಪಪ್ಪ ತೀರ್ಕೊಂಡಿದ್ದಲ್ಲ. ಮತ್ತು 2009ರೊಳಗೆ ನಾವು ಚಿಕ್ಕೋಡಿಯಲ್ಲಿದ್ದು. ಅವತ್ತು ಏನಾಯ್ತಂದ್ರೆ ಎಲ್ಲ ಮನೆಯೊಳಗೆ, ನಮ್ಮ ಮನೆಯೊಳಗೆ ಎಲ್ಲರೂ ಇದ್ವಲ್ಲ, ನಮ್ಮ ಮನೆಯೊಳಗೆ ಬಾಗಿಲು ಬಾಗಿಲು ಹಾಕಿದ್ದು, ಕಿಟಕಿ ಎಲ್ಲ ಹಾಕಿದ್ದು. ನಮ್ಮ ಅಪ್ಪನ ಫೋಟೋ ಇತ್ತಲ್ಲ, ನಮ್ಮ ಅಪ್ಪನ ಫೋಟೋ ಭಾರಿ ಸೌಂಡ್ ಆಯ್ತು. ನಮ್ಮ ಅಪ್ಪನ ಫೋಟೋಗೆ ಭಾರಿ ಅಲ್ಲಾಡ್ತು, ಪಟ ಪಟನ ಅಲ್ಲಾಡ್ತು. ಆಮೇಲೆ ತಾನೇ ನಿಂತಿತ್ತದು. ಏನಾಯಿತು ಗೊತ್ತಿಲ್ಲ, ತಾನೇ ಫೋಟೋ ನಿಂತಿತ್ತು, ಅಲುಗಾಡ್ತು, ಸ್ಪೀಡ್ ಅಲುಗಾಡ್ತು, ತಾನೇ ನಿಂತಿತ್ತು. ಅಲ್ಲಿ ಏನೂ ಗಾಳಿ ಇಲ್ಲ, ಕಿಟಕಿ ಓಪನ್ ಇಲ್ಲ, ಬಾಗಿಲು ಓಪನ್ ಇಲ್ಲ. ಅದು ಏನಾಯಿತು ಗೊತ್ತಿಲ್ಲ. ಆಮೇಲೆ ತಾನು ತಾನೇ ಶಾಂತವಾಗಿತ್ತು ಆ ಫೋಟೋ. ದೇವ್ರು ನಂಬ್ತೀವಿ ಅಂದರೆ ದೈವನೂ ನಂಬಲೇಬೇಕಲ್ವ? Thank you so much. ಇಂತಿ ನಿಮ್ಮ ಮುದ್ದು ಚೇತು. ನೀವು ಸಪೋರ್ಟ್ ಮಾಡಿ.